ನಮಸ್ಕಾರ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಅಂಗನವಾಡಿಯಲ್ಲಿ ಕೆಲವೊಂದು ಹುದ್ದೆಗಳನ್ನು ಕರೆದಿದ್ದಾರೆ. ಸೊ ಕಂಪ್ಲೀಟಾಗಿ ನೋಡೋಣ. ಸೊ ಏನೇನೆಲ್ಲ ರಿಕ್ವೈರ್ಮೆಂಟ್ ಇದೆ, ಸೊ ಏನು ಎಜುಕೇಷನ್ ಇರಬೇಕು, ಅದೆಲ್ಲ ಕಂಪ್ಲೀಟ್ ಡೀಟೇಲ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇದೊಂದು ನಮ್ಮ ವೆಬ್ Website ಆಗಿರುತ್ತೆ. ಸೊ ಇದರಲ್ಲಿ ನಿಮಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಒಂದು ನೋಟಿಫಿಕೇಷನ್ಗಳು ನಿಮಗೆ ಇಲ್ಲಿ ಸಿಗುತ್ತೆ. So free job info dot co dot in ಅಂತ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಅದೇ ರೀತಿ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ವಾಟ್ಸಪ್ ಚಾನಲ್ ಆಗಿರ್ಬೋದು, ಇನ್ನೂ ಅಲ್ಲೆಲ್ಲ ಜಾಯ್ನ್ ಆಗಿಲ್ಲ ಹೋಗ್ಬಿಟ್ಟು ಜಾಯ್ನ್ ಆಗ್ಬೋದು. ಅಲ್ಲೂ ಕೂಡ ನಿಮಗೆ ಒಳ್ಳೆ ಒಳ್ಳೆ ಒಂದು ಗೌರ್ಮೆಂಟ್ ಮತ್ತು ಪ್ರೈವೇಟ್ ಜಾಬ್ಗಳ ಇನ್ಫಾರ್ಮೇಷನ್ ನಿಮಗೆ ಅಲ್ಲಿ ಸಿಗುತ್ತೆ. ಸೊ ಇವಾಗ ಚಾಮರಾಜನಗರ ಅಂಗನವಾಡಿಯಲ್ಲಿ ಏನೇನೆಲ್ಲ ವರ್ ಅಂದರೆ ವರ್ಕರ್ ಮತ್ತು ಹೆಲ್ಪರ್ ಅಂತ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಒಟ್ಟು ಇನ್ನೂರ ಹತ್ತೊಂಬತ್ತು ಹುದ್ದೆಗಳು ಖಾಲಿ ಇರ್ತದೆ. ಸೊ ಅದೇ ರೀತಿ ಹುದ್ದೆಗಳು ಏನೇನಪ್ಪ ಅಂತಂದರೆ ಅಂಗನವಾಡಿ ವರ್ಕರ್ ಮತ್ತು ಅಂಗನವಾಡಿ ಹೆಲ್ಪರ್. ಸೊ ವೇತನ ಏನಿರುತ್ತಪ್ಪ ಅಂತಂದರೆ ಇವ್ರದ್ದು ಒಂದು ಅಂಗನವಾಡಿ ಒಂದು ವರ್ಕರ್ಸ್ಗಳಿಗೆ ಏನು ಒಂದು ನಿಗದಿಪಡಿಸಿರ್ತಾರಲ್ಲ ವೇತನವನ್ನು, ಸೊ ಆ ವೇತನ ಇವರಿಗೆ ಸಿಗುತ್ತೆ ಅಂತ ಒಂದು ಕೊಟ್ಟಿದ್ದಾರೆ. ಅದೇ ರೀತಿ ವಯೋಮಿತಿ ಏನಿರಬೇಕಪ್ಪ ಅಂತಂದರೆ ಹತ್ತೊಂಬತ್ತು ವರ್ಷ, ಅದೇ ರೀತಿ ಮೂವತ್ತೈದು ವರ್ಷ. ಸೊ ಇದನ್ನು ಹೆಣ್ಮಕ್ಳಿಗೆ ಮಾತ್ರ ಅಂತಂದರೆ ನಮ್ಮ ಮಹಿಳೆಯರು ಆಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಈ ಒಂದು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ಬೋದು. ಸೊ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಸೊ ಆ್ಯಸ್ ಪರ್ ಅವರ ಒಂದು ರೂಲ್ಸ್ಗಳ ಪ್ರಕಾರ ಇರುತ್ತೆ. ಹೋಗ್ಬಿಟ್ಟು ನೀವು ಅವರ ಒಂದು ನೋಟಿಫಿಕೇಷನ್ನ ಸರಿಯಾಗಿ ಓದಬಹುದು. ನೆಕ್ಸ್ಟ್ ಅರ್ಜಿ ಶುಲ್ಕ ಇನ್ನೂ ಯಾವುದೇ ರೀತಿಯಾಗಿ ಸೆಟ್ ಮಾಡಿಲ್ಲ, ಕಂಪ್ಲೀಟಾಗಿ ಜೀರೋ ಜೀರೋ ಇದೆ ಅಂತ ಹೇಳ್ಬೋದು. ಸೊ ಅರ್ಜಿ ಸಲ್ಲಿಸುವ ವಿಧಾನ, ಅರ್ಜಿಯನ್ನು ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಆನ್ಲೈನ್ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋದಕ್ಕೂ ಮುಂಚೆ ಕೆಲವೊಂದು ಇಲ್ಲಿ ಸ್ಟೆಪ್ಸ್ಗಳನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಆ ಒಂದು ಮಾಹಿತಿಯನ್ನು ಕಂಪ್ಲೀಟಾಗಿ ಓದಿ ಅದಾದ ಮೇಲೆ ನೀವೇನಪ್ಪ ಅಂತಂದರೆ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ. ನೆಕ್ಸ್ಟು ಶೈಕ್ಷಣಿಕ ವಿದ್ಯಾರ್ಹತೆ ಏನಾಗಿರಬೇಕಪ್ಪ ಅಂತಂದರೆ, ಸೊ ಈ ಅಂಗನವಾಡಿ ವರ್ಕರಲ್ಲಿ ಕೆಲಸ ಮಾಡಬೇಕಪ್ಪ ಅಂತಂದರೆ ಹತ್ತನೇ ತರಗತಿ ಮತ್ತು ಪಿ ಯು ಸಿ ಆಗಿರಬೇಕಾಗುತ್ತೆ. ಸೊ ಇವಾಗ ಹೆಲ್ಪರ್ಸ್ಗಳಿಗೆ ಹತ್ತನೇ ತರಗತಿ ಆಗಿರಬೇಕು, ನೆಕ್ಸ್ಟು ವರ್ಕರ್ಸ್ಗೆ ಹನ್ನೆರಡನೇ ತರಗತಿ ಆಗಿರಬೇಕು. ಸೊ ಇತ್ತಂತಂದರೆ ನೀವು ಅಪ್ಲೈ ಮಾಡ್ಕೋಬೋದು. ನೆಕ್ಸ್ಟು ಆಯ್ಕೆ ವಿಧಾನ ಯಾವ ಥರ ಮಾಡ್ತಾರಪ್ಪ ಅಂತಂದರೆ ನೀವು ಅವರ ಒಂದು ಮೆರಿಟ್ ಆಧಾರದ ಮೇಲೆ ಒಂದು ಆಯ್ಕೆಯನ್ನು ಮಾಡ್ತಾರೆ. ಸೊ ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅಂತಂದರೆ ಅವರ ಒಂದು ಡೀಟೇಲ್ ನೋಟಿಫಿಕೇಷನ್ ಇನ್ನೂ ಬಿಟ್ಟಿಲ್ಲ. ಸೊ ಡೀಟೇಲ್ ನೋಟಿಫಿಕೇಷನ್ ಬಿಟ್ಟಾದ ಮೇಲೆ ನೀವು ಅದನ್ನು ನೋಡಲೇಬಹುದು. ಸೊ ಅರ್ಜಿ ಸಲ್ಲಿಸುವ ಯಾವಾಗ ಸ್ಟಾರ್ಟ್ ಆಗಿದೆ ಅಂತಂದರೆ ಒಂಬತ್ತು ಒಂದು ಅರ್ಜಿ ಸ್ಟಾರ್ಟ್ ಆಗಿರೋದು. ಅದೇ ರೀತಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಯಾವುದಪ್ಪ ಅಂತಂದರೆ ಏಳು ಎರಡು. ಸೊ ಫೆಬ್ರವರಿ ಏಳನೇ ತಾರೀಕುವರೆಗೂ ನಿಮಗೆ ಏನಂತಂದರೆ ಅರ್ಜಿಯನ್ನು ನೀವು ಸಲ್ಲಿಸ್ಬೋದು. ಸೊ ಅರ್ಜಿಯನ್ನು ಸಲ್ಲಿಸುವ ಲಿಂಕ್ಗಳೇನಿದೆಪ್ಪ ಅಂತಂದರೆ ಮೊದಲಿಗೆ ಇಲ್ಲಿ ನೋಡ್ಬೋದು, ಅರ್ಜಿ ಸಲ್ಲಿಸುವ ಲಿಂಕ್ ಇದೆ, ಅದೇ ರೀತಿ ನೋಟಿಫಿಕೇಷನ್ ಇದೆ, ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಇದೆ, ನೆಕ್ಸ್ಟು ನಮ್ಮ ವಾಟ್ಸಪ್ ಚಾನಲ್ದು ಲಿಂಕ್ ಇದೆ. ಸೊ ಯಾರೆಲ್ಲ ಒಂದು ಚಾಮರಾಜನಗರದಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಸೊ ಹತ್ತನೇ ತರಗತಿ ಮತ್ತು ಹನ್ನೆರಡನೇ ತರಗತಿ ಆಗಿರುವಂಥ ಮಹಿಳೆಯರು ಈ ಒಂದು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ಬೋದಾಗಿರುತ್ತೆ. ಸೊ ಇದು ಕಂಪ್ಲೀಟ್ ಒಂದು ಡೀಟೇಲನ್ನು ನೀವು ಶೇರ್ ಮಾಡ್ಬೋದು. ಇಲ್ಲಿ ಫೇಸ್ಬುಕ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು. ಸೊ ಎಲ್ಲ ಕಡೆಯೂ ಶೇರ್ ಕೂಡ ನೀವು ಮಾಡ್ಬೋದು. ಸೊ ಬೇರೆಯವ್ರಿಗೂ ಕೂಡ ಯೂಸ್ ಆಗಲಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟು ಇವತ್ತಿನ ವಿಡಿಯೋ ಅಂತ ಹೇಳ್ತಾ thank you so much.